जैसे एक भी दिन नहीं गुजरा है मेरे जीवन में जो मैं उबलते हुए सूर्य को ना देखा हो। Hello friends, welcome to my YouTube channel. So ಇವತ್ತಿನ ವಿಡಿಯೋ ಒಳಗ ನಾವು time management ಬಗ್ಗೆ ಮಾತಾಡೋಣ. time management, ಸಮಯದ ಸರಿಯಾದ ಒಂದು ನಿರ್ವಹಣೆ ಮಾಡಕ್ ಆಗ್ಲಿಲ್ಲ ಅಂದ್ರ ಆ ವ್ಯಕ್ತಿ ಜೀವನದೊಳಗ ಏನೂ ಸಾಧನೆ ಮಾಡಾಕ ಸಾಧ್ಯನೇ ಇಲ್ಲ. ಸೊ ಅಂತ ಒಂದು time management ನ ಯಾವ ತರ ಮಾಡ್ಬೋದು, ವರ್ಕಿಂಗ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು ಅಂಡ್ ಲೇಡೀಸ್ ಆಗಿರ್ಬೋದು, ಆಫೀಸ್ ವರ್ಕ್ ಜೊತೆ ಎಷ್ಟ್ ಅವರ್ನ ಮ್ಯಾನೇಜ್ ಮಾಡ್ಕೋಬಹುದು, ಟೈಮ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡಬಹುದು ಅನ್ನೋದ್ರ ಬಗ್ಗೆ ಎಲ್ಲ ಈ ಒಂದ್ ವಿಡಿಯೋ ಒಳಗ ನಾವ ಡಿಸ್ಕಷನ್ ನ ಮಾಡೋಣ. ಇನ್ನವರೆಗೂ ಯಾರ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. time management life ಒಳಗ ಬಹಳ ಒಂದು ಕ್ರುಷಿಯಲ್ ಒಂದು ಥಿಂಗ್ ಇದ. ಬಟ್ ಈ time management ಮಾಡ್ಬೇಕಂದ್ರ ನಿಮ್ಗ ಒಂದು ಮೋಟಿವೇಶನ್ ಅವಶ್ಯಕತೆ ಇದೆ. ಪ್ರತಿಯೊಬ್ಬರಿಗೂ ಒಂದು ಮೋಟಿವೇಶನ್ ಬೇಕು ಅಂಡ್ ಸರಿಯಾದ ಒಂದು ಸ್ಟ್ರಾಂಗ್ ಆದಂತ ಗೋಲ್ ಇರ್ಬೇಕು ಅಂದ್ರಷ್ಟೇ time management ಆಗ್ತದ. ಸೊ ಟೈಮ್ ಹೆಂಗೈತೆ ಅಂತಂದ್ರ ಆಮೇಲೆ ಮಾಡ್ತೇನೆ, ಆಮೇಲೆ ಮಾಡ್ತೇನೆ, ನಾಳೆ ಮಾಡ್ತೇನೆ ಅನ್ಕೊಂತ ಪೂರ್ತಿ ದಿನ ಕಳೆದು ಹೋಗ್ಬಿಡ್ತದ. ರಾತ್ರಿ ಕುಂತ ರಿಗ್ರೆಟ್ ಮಾಡೋದು, ಅಯ್ಯೋ ಪೂರ್ತಿ ದಿನ ಎಲ್ಲಾ ಹೋತ್ಲಾ, ಪೂರಾ ದಿನ ನನ್ನ ವೇಸ್ಟ್ ಆತು, ಪೂರಾ ವಾರನ ವೇಸ್ಟ್ ಆತು ಅನ್ಕೊಂತ ರಿಗ್ರೆಟ್ ಮಾಡ್ಕೊಂತ ಕೂರ್ತೇವಿ. ಬಟ್ ನಾಳೆ ಆಮೇಲೆ ಅನ್ನೋದ್ ಮಾತ್ರ ಬರಂಗೇನೆ ಇಲ್ಲ. ಇನ್ನ ಪ್ರತಿಯೊಬ್ಬರ ಕಡೆನೂ ಪ್ರತಿಯೊಬ್ಬರಿಗೂ ಆ ದೇವ್ರ 24 ತಾಸ ಒಂದ್ ಸಮಯನ ಕೊಟ್ಟನು. ಬಟ್ ಅದನ್ನ ಯಾರ್ ಹೆಂಗ್ ಯೂಸ್ ಮಾಡ್ಕೋತಾರೋ ಅನ್ನೋದ್ರ ಮೇಲೆ ಸಕ್ಸಸ್ ಅನ್ನೋದ ನಿರ್ಧಾರ ಆಗಿರ್ತದ. ಅಂಡ್ ಈ ನಮ್ ಬ್ರೇನ್ ಐತ್ಲಾ, ಈ ಬ್ರೇನಿಗೆ ಸರಿಯಾಗಿ ಒಂದು ಲೇಸಿನೆಸ್ ಬಿಟ್ ಅಕ್ಯುರೇಟ್ ಆಗಿ ಬ್ರೇನ್ ವರ್ಕ್ ಮಾಡ್ಬೇಕಂದ್ರ ಅದಕ್ಕೊಂದು ಪ್ಲಾನ್ ಅನ್ನೋದು ಇರ್ಬೇಕು, ಅದಕ್ಕೊಂದು ಟಾಸ್ಕ್ ಕೊಡ್ಬೇಕು. ಆಲ್ರೆಡಿ ಅದಕ್ಕೊಂದು ಟಾಸ್ಕ್ ಸೆಟ್ ಇರ್ಬೇಕು, ಪ್ಲಾನ್ಸ್ ಇರ್ಬೇಕು. ಹಾ ಎಸ್, ಈ ಕೆಲಸ ನೀ ಮಾಡ್ಬೇಕು, ಇದು ಬಹಳ ಇಂಪಾರ್ಟೆಂಟ್ ಅದ, ಇದನ್ನ ಇವಾಗ ಮಾಡ್ಬೇಕು ಅಂತ ಪ್ಲಾನ್ ಇದ್ರ ಅಷ್ಟ ಬ್ರೈನ್ ಆಕ್ಟಿವ್ ಇರ್ತದ. ಈಗ ಫಾರ್ ಎಕ್ಸಾಂಪಲ್ ತಗೊಳ್ಳೋಣ ನಾವ, ಈಗ ವಾರೆಲ್ಲ ನೀವು ಕೆಲ್ಸ ಆಫೀಸ್ಗೆಲ್ಲ ಹೋಗ್ತಿರ್ತೀರಿ, ಬೆಳಗ್ಗೆ 8-9 ಒಳಗಾಗೆ ಸ್ನಾನ ನಾಷ್ಟ ಎಲ್ಲಾ ಆಗಿ ಕಾಸ ಆಫೀಸ್ ಹೋಗುದು ಬರುದು ಮಾಡ್ತಿರ್ತೀರಿ. ಬಟ್ ಯಾವಾಗ ಸಂಡೇ ನಿಮ್ ಮೈಂಡ್ ಒಳಗೆ ಏನು ಪ್ಲಾನ್ ಇರ್ಲಿಲ್ಲ ಅಂದ್ರ ಸ್ನಾನ ಮಾಡೋದನ್ನ 2 ಗಂಟೆ, ಬ್ರೇಕ್ಫಾಸ್ಟ್ ಮಾಡೋದ 11-12 ಗಂಟೆ ಹಿಂಗ ಆಗ್ತದ. ಸೊ ಯಾವಾಗ ನಿಮ್ ಕಡೆ ಪ್ಲಾನ್ ಇರ್ತಾವು, ಯಾವಾಗ ಈ ಕೆಲ್ಸ ಅನಿವಾರ್ಯತೆ ಐತಿ, ಕೆಲ್ಸ ಇಂಪಾರ್ಟೆಂಟ್ ಐತಿ ಅಂತ ನಿಮ್ಮ ಬ್ರೈನಿಗೆ ನೀವು ತಿಳಿಸ್ತಿರ್ಲಾ, ಅವಾಗಷ್ಟ ಬ್ರೈನ್ ಆಕ್ಟಿವೇಟ್ ಇರ್ತದ, ಅದರ್ವೈಸ್ ಲೇಸಿನೆಸ್ ಆಗ್ತದ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು, ಫಸ್ಟ್ ಪಾಯಿಂಟ್. ಇನ್ನ ಸೆಕೆಂಡ್ ಪಾಯಿಂಟ್, ನಿಮ್ಮ ಒಂದು ಬ್ರೈನ್ ಈಗ ಆಕ್ಟಿವ್ ಇರ್ಬೇಕು ಅಂತಂದ್ರ ಎನರ್ಜಿ ಇಂಪಾರ್ಟೆಂಟ್. ಈಗ time management ಮಾಡ್ಬೇಕಂದ್ರ ಎಲ್ಲ everything is depends on your mood and brain. So ಆ ಬ್ರೈನ್ ಅನ್ನ ನೀವು ಅಕ್ಯುರೇಟ್ ಆಗಿ ಆಕ್ಟಿವ್ ಮಾಡ್ಬೇಕಂದಾಗ ಎನರ್ಜಿ ಇಂಪಾರ್ಟೆಂಟ್. ಸೊ ಎನರ್ಜಿ ಅಲ್ಲಿಂದ ಬರ್ತೈತೆ ಹಂಗಾರ. ಸೊ ಆ ಎನರ್ಜಿ ನಿಮಗ್ ಬರ್ಬೇಕಂದ್ರ ಸರಿಯಾದ ಟೈಮಿಗೆ ಸರಿಯಾದ ಒಂದು ಊಟ ಆಹಾರ ಪದ್ಧತಿನ ನೀವು ಫಾಲೋ ಮಾಡ್ಕೋಬೇಕು. And the second thing is ನಿದ್ದೆ. ನಿದ್ದೆ ಇಂಪಾರ್ಟೆಂಟ್ ಅದ. ಹಂಗಂತೆ 10-14 ತಾಸ್ ನಿದ್ದಿನ ಮಾಡೋದಲ್ಲ. ಈಗ ಒಂದು ಸಕ್ಸಸ್ ಒಂದು ಗುರಿ ಹಿಂದ್ ಬಿತ್ತೇರಿ ಅಂತಂದಾಗ 6ರಿಂದ 8 ಅವರ್ಸ್ ನಿದ್ದೆ ಅಷ್ಟನ ಮಾಡ್ರಿ, ಸ್ಯಾಕ್ರಿಫೈಸ್ ಮಾಡೋದನ್ನು ಕಲಿಬೇಕಾಗ್ತದ.
ಅಂಡ್ ವಿತ್ that ಸರಿಯಾದ ಎಕ್ಸಸೈಸ್. ಇಷ್ಟನ್ನು ನೀವು ಏನಾರ ಫಾಲೋ ಮಾಡ್ರಿ ಅಂತಂದ್ರೆ ನಿಮ್ಗೆ ಎನರ್ಜಿ ಬರ್ತದ. ಅಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರ ಅವಾಯ್ಡ್ ಆಲ್ the ಡಿಸ್ಟ್ರಾಕ್ಟರ್ಸ್. ಏನೇ ನಿಮ್ಮನ್ನ ಡಿಸ್ಟ್ರಾಕ್ಟ್ ಮಾಡ್ತಾವಲ್ಲ ಅಂತ ಎಲ್ಲಾ ಥಿಂಗ್ಸ್ ಇಂದ ನೀವು ಕಟ್ ಆಫ್ ಆಗ್ಬೇಕು, ದೂರ ಉಳಿಬೇಕು. ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಫಾಲ್ತು ಮಾತುಗಳಾಗಿರ್ಬೋದು, ಏನೇ ಇರ್ಲಿ, ನಿಮ್ಮನ್ನ ಯಾವ ಒಂದು ವಿಷಯಗಳು ಡಿಸ್ಟ್ರಾಕ್ಟ್ ಮಾಡತಾವು ಅಂತಾರಲ್ಲ, ಅನಸ್ತೈತ್ಲಾ ಅಂತ ಎಲ್ಲಾ ವಿಷಯಗಳಿಂದ ದೂರ ಇರೋದ್ ಕಲಿಬೇಕು. ಸೊ ಓಕೆ, ಹಂಗಾದ್ರ time management, ಸರಿಯಾಗಿ time management ಅಂದ್ರೆ ಏನಂದ್ರ ಎಲ್ಲಾ ಕೆಲಸಗಳು ಇರ್ತಾವು, ಓದೋದ್ ಇರ್ತದ ಅಥವಾ ಏನೋ ಒಂದು ಗುರಿ ಇರ್ತೈತಿ, ಬಟ್ ಜೀವನದೊಳಗ್ ಬೇರೆ ಬೇರೆ ಕೆಲಸಗಳು ಇರ್ತಾವ. ಈಗ ಸ್ನಾನ ಮಾಡೋದು ಅದು ಇಂಪಾರ್ಟೆಂಟ್ ಇರ್ತೈತಿ, ಊಟ ಮಾಡ್ಬೇಕಂದ್ರ ಅಡ್ಗಿನೂ ಮಾಡ್ಕೋಬೇಕು. ಸೊ ಈ ಎಲ್ಲಾ ಕೆಲಸಗಳ ಜೊತೆ ನಿಮ್ಮ ಒಂದು ಓದೋದಕ್ಕಾಗಿರ್ಬೋದು ಅಥವಾ ನಿಮ್ಮ ಗೋಲಿಗೆ ನೀವ್ ಏನ್ ಟೈಮ್ ನ ಎತ್ತಿಟ್ಕೋತೀರಿ, ಪ್ಲಾನ್ ಮಾಡ್ಕೋತಿರಲ್ಲ, ಅದ ಒಂದು time management. ಆಗಿ ನೀವು ಸಮಯದ ಒಂದು ಉಳಿತಾಯ ಮಾಡ್ಕೊಂಡ ಪರ್ಫೆಕ್ಟ್ ನಮ್ಗೆ ಅದನ್ನ ಯೂಸ್ ಮಾಡ್ಕೋಬೇಕಂದ್ರ ಸರಿಯಾದ ಒಂದು ಟೈಮ್ ಅಂದ್ರ ಮಾರ್ನಿಂಗ್ ಟೈಮ್, ಅರ್ಲಿ ಟೈಮ್. ಏನ್ ಅರ್ಲಿ ಮಾರ್ನಿಂಗ್ ನೀವು ಎದ್ದೇಳ್ತಿರಲ್ಲ, ಅದು ಒಂದು ಪರ್ಫೆಕ್ಟ್ ಟೈಮ್ ಇರ್ತದ. ಸೊ ನೀವು ಅಕ್ಷಯ್ ಕುಮಾರ್ ನ ಕೇಳಿರ್ಬೋದು, ಎಲ್ಲಾರ್ಗು ಗೊತ್ತಿದ್ದ ಆಕ್ಟರ್, ಫೇಮಸ್ ಆಕ್ಟರ್, ಹಿಂದಿ ಒಂದು ಆಕ್ಟರ್. ಅವ್ರೊಂದು ಇಂಟರ್ವ್ಯೂ ಒಳಗೊಂದು ಹೇಳ್ಕೊಂಡಿದ್ರು ಅವ್ರ ಲೈಫ್ ಬಗ್ಗೆ. ಒಂದು ಹೇಳೋ ಟೈಮ್ ಒಳಗೆ ಹೆಂಗ್ ನೀವು ಇಷ್ಟ ಎನರ್ಜೆಟಿಕ್ ಇರ್ತೀರಿ, ಹೆಂಗ್ ಇಷ್ಟ ಸಕ್ಸಸ್ಫುಲ್ ಅದೇರಿ, ಎಷ್ಟ್ ಕಂಟಿನ್ಯೂಸ್ ಆಗಿ ಮೂವಿ ಮಾಡ್ತಿರ್ತಾರ ಅವ್ರು ನೋಡಿರ್ಬೋದು ನೀವು, ಈ ಒಂದು ಏಜ್ ಒಳಗುನು ಫಿಟ್ ಅದೇರಿ, ಮತ್ ಇಷ್ಟು ಮೂವೀಸ್ ಹೆಂಗ್ ಮಾಡ್ತೀರಿ ಅಂತ ಕೇಳಿದಾಗ ಅವ್ರು ಒಂದ್ ಸೆಂಟೆನ್ಸ್ ಹೇಳಿರಿ, ಏನಂತಂದ್ರ ಜೈಸೆ ಏಕ್ ಭಿ ದಿನ್ ನೈ ಗುಜರಾ ಹೈ ಮೇರೆ ಜೀವನ್ ಮೇ ಜೋ ಮೇ ಉಬಲ್ತೆ ಹುಯೆ ಸೂರ್ಯ ಕೋ ನಾ ದೇಖಾ ಹೋ. ಸೊ ಏನಂದ್ರ ಉದಯಿಸುತ್ತಿರುವ ಸೂರ್ಯನನ್ನ ನೋಡದೆ ಇರೋ ಒಂದೇ ಒಂದು ದಿನಾನು ನನ್ನ ಜೀವನದೊಳಗ ಇಲ್ಲ. ಇದರ ಅರ್ಥ ಅಷ್ಟು ಬೆಳಗ್ಗೆನ ಏಳ್ತೇನಿ, ಆ ಬೆಳಗಿನ ಟೈಮ್ ಒಳಗ ಜಾಸ್ತಿ ಡಿಸ್ಟ್ರಾಕ್ಷನ್ಸ್ ಏನು ಇರಂಗಿಲ್ಲ. ಆ ಟೈಮ್ ಒಳಗ ನನ್ನ ಲೈಫ್ ಒಳಗಿನ ಒಂದಷ್ಟ ಏನೇನ್ ಮಾಡ್ಬೇಕು ಮಾಡಬಾರ್ದು ಎಲ್ಲಾ ನನಗ ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಶಾಂತವಾದಂತ ಟೈಮ್ ಸಿಗ್ತೈತೆ ಅಂತ ಹೇಳಿ. ಸೊ ಎಷ್ಟೇ ಜನ ಒಂದಷ್ಟು ಸಕ್ಸಸ್ಫುಲ್ ಪರ್ಸನ್ಸ್ ನ ನೀವು ನೋಡಿದ್ರನು ಬೆಳಿಗ್ಗೆ ಬೇಗ ಏಳೋ ಒಂದ್ ಹ್ಯಾಬಿಟ್ ನ ಕಲ್ಟಿವೇಟ್ ಮಾಡ್ಕೊಂಡಿರ್ತಾರು. ಹಿಂಗಾಗಿ ಮಾರ್ನಿಂಗ್ ಎದ್ದೇಳೋ ಒಂದ್ ರೂಢಿನ ನೀವು ಮಾಡ್ಕೋಬೇಕಾಗ್ತದ. ಈಗ ನಿಮ್ಗ್ ಒಂದಂತ್ರು ಗೊತ್ತಾಯ್ತು, time management ಮಾಡ್ಬೇಕಂದ್ರ ಒಂದು ಡಿಸ್ಟ್ರಾಕ್ಷನ್ಸ್ ಇಂದ ದೂರ ಇರ್ಬೇಕು, ಒಂದು ಎನರ್ಜಿ ಲೆವೆಲ್ ಚಲೋ ಇರ್ಬೇಕು, ಬ್ರೈನಿಗೆ ಒಂದು ಪ್ಲಾನ್ ಇರ್ಬೇಕು, ಟಾಸ್ಕ್ ಇರ್ಬೇಕು, ಒಂದು ಗುರಿ ಅನ್ನೋದು ಇರ್ಬೇಕು ಅಂತ ಹೇಳಿ ಸರ್. ಸೊ ಹಂಗಾದ್ರೆ ಈಗ ಸ್ಟೂಡೆಂಟ್ಸ್ ಆಗಿರ್ಬೋದು, ಸ್ಟಡಿ ಮಾಡ್ತಾ ಇರುವಂತ ಒಂದು ಕಾಂಪಿಟೇಟಿವ್ ವಿದ್ಯಾರ್ಥಿಗಳು, ಏನ್ ಕಾಂಪಿಟೇಟಿವ್ ಪರೀಕ್ಷೆಗೆ ತಯಾರಿ ಆಗ್ತಿರುವಂತ ವಿದ್ಯಾರ್ಥಿಗಳು ಫುಲ್ ಫ್ಲೆಜ್ ಯಾರ್ಯಾರು ಪ್ರಿಪೇರ್ ಆಗ್ತಿರ್ತಾರಲ್ಲ ಆ ಸ್ಟೂಡೆಂಟ್ಸ್ ಎಷ್ಟ್ ಅವರ್ ಓದ್ಕೋಬಹುದು, ಎಷ್ಟ್ ಅವರ್ ಅವ್ರಿಗೆ ಸಿಗ್ಬಹುದು, ಅಂಡ್ ವರ್ಕಿಂಗ್ ಪರ್ಸನ್ಸ್ ಜೊತೆಗೆ ನಮ್ಮ ವುಮೆನ್ಸ್ ಲೇಡೀಸ್ ಯಾವ ತರ time management ಮಾಡಿ ಎಷ್ಟ್ ಅವರ್ಸ್ ಅವರು ಓದ್ಕೋಬಹುದು ಅನ್ನೋದ್ರ ಬಗ್ಗೆ ಒಂದ್ ಲಿಸ್ಟ್ ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೇನಿ. ಸೊ ಫಸ್ಟ್ ಪಾಯಿಂಟ್, ಮಾರ್ನಿಂಗ್ ಏಳೋದ್ನ ಕಲೀರಿ. 3ಕ್ಕ ಹೇಳ್ಬೋದು, 4 ಗಂಟೆ, 5 ಗಂಟೆ ಈ ತರ ಬೆಳಿಗ್ಗೆ ಏಳಾಕ ಫಸ್ಟ್ ಸ್ಟಾರ್ಟ್ ಮಾಡ್ರಿ. ಸೊ ಈಗ ನಾವು ಫುಲ್ ಫ್ಲೆಜ್ ನಮ್ಗೆ ಪೂರ್ತಿ ದಿನ ಓದೋವಂತ ವಿದ್ಯಾರ್ಥಿಗಳು ಅಂದ್ರೆ ಜಸ್ಟ್ ಕೋಚಿಂಗ್ ಹೋಗ್ತಿರ್ತಾರೋ ಅಥವಾ ಮನಿಯೊಳಗ ಕೂತ್ ಓದ್ತಿರ್ತಾರಲ್ಲ, ಕೆಲಸ ಏನು ಮಾಡದೆ ಓದುವಂತ ವಿದ್ಯಾರ್ಥಿಗಳಿಗೆ ಎಷ್ಟು ಸಮಯ ಸಿಗ್ತದೆ ಅಂತ ನೋಡೋದಾದ್ರ, ಮಾರ್ನಿಂಗ್ ಇನ್ ಕೇಸ್ ನೀವ 3 ಗಂಟೆಗೆ ಎದ್ರಿ, 3ರಿಂದ 7ರವರೆಗೂ ನೀವು ಕಂಟಿನ್ಯೂಸ್ ಆಗಿ ಸ್ಟಡಿ ಮಾಡಿದ್ರಿ ಅಂತಂದ್ರ ಅಲ್ಲೇ 4 ತಾಸ ಆಯ್ತ್ ನಿಮ್ದು. 12 ತಾಸ್ ನಿಮ್ದೊಂದು ಟಾರ್ಗೆಟ್ ಇರ್ತೈತಿ. ಎಂತ ಎಕ್ಸಾಮ್ ಐತಿ ಅಂದ್ರು 12 ತಾಸ್ಗಿಂತ ಹೆಚ್ಚಂದ್ರು ಯಾರಿಗೂ ಜಾಸ್ತಿ ಓದಾಕ್ ಆಗಂಗಿಲ್ಲ. ಸೊ ಅದ್ರಾಗ ಇನ್ನು 4 ತಾಸು ಮಾರ್ನಿಂಗ್ ಒಳಗನ ನಿಮ್ದು ಮುಗಿದ್ ಬಿಡ್ತದ. Then ನೀವ್ ಏನ್ ಮಾಡ್ಬೇಕಂತಂದ್ರ 7 to 9 exercise ಮಾಡ್ರಿ, ಬ್ರೇಕ್ಫಾಸ್ಟ್ ಮಾಡ್ರಿ, ಸ್ನಾನ ಮಾಡ್ಕೊಡ್ರಿ, ಮನಿಯೊಳಗಿನವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ರಿ, ಏನಾರ ಮಾಡ್ರಿ. 7 to 9 2 hours ಆರಾಮ್ ಸ್ಪೆಂಡ್ ಮಾಡ್ಕೊಂಡ್ ಕಸ ಅಗೇನ್ 9ರಿಂದ 1 ಗಂಟೆವರೆಗೂ ನೀವ್ ಏನಾರ ಸ್ಟಡಿ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ, ಬ್ರೇಕ್ಫಾಸ್ಟ್ ಮಾಡ್ಕೊಂಡು 1 ಗಂಟೆವರೆಗೂ ಓದಾಕ್ ಕೂತ್ರಿ ಅಂದ್ರೆ ಅಗೇನ್ 4 ಅವರ್ಸ್. ಸೊ ಆಫ್ಟರ್ನೂನ್ ಒಳಗಾಗಿ ನಿಮ್ದು 8 ತಾಸ್ ನಿಮ್ದು ಮುಗಿತದ. ಇಲ್ಲಿ ನಿಮಗ್ ಬಹಳ ಸ್ಟ್ರೆಸ್ ಅನ್ನು ಆಗಂಗಿಲ್ಲ, ಸ್ಟ್ರೈನು ಆಗಂಗಿಲ್ಲ. ಯಾಕಂದ್ರೆ 1 ಗಂಟೆಗೆ ನೀವು ಒಂದ್ಸಲ ಸ್ಟಡಿ ಮಾಡೋ ಸ್ಟಾಪ್ ಮಾಡ್ರ 1ರಿಂದ 3ವರೆಗೂ ಅಗೇನ್ 2 ಅವರ್ಸ್ ಒಂದು ಬ್ರೇಕ್ ತಗೊಳ್ರಿ. ಆ 2 ಅವರ್ಸ್ ಒಳಗ್ ನೀವು ಊಟ ಮಾಡ್ಬೋದು, ನಿದ್ದೆ ಮಾಡ್ಬೋದು, ಅಥವಾ ಏನಾರ ಬೇರೆ ಪ್ಲಾನ್ ಇದ್ರೆ ಅದನ್ನ ಮಾಡ್ಕೋಬಹುದು. ನೀವು 1 to 3 2 hours ಒಂದು ಬ್ರೇಕ್ ತಗೊಳ್ರಿ. Then 3 ಗಂಟೆಗೆ ಒಂದ್ಸಲ ನೀವು ಸ್ಟಾರ್ಟ್ ಮಾಡ್ರಿ ಅಂದ್ರ 3ರಿಂದ 7 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ನೀವ್ ಏನಾರ ಓದಿದ್ರಿ ಅಂತಂದ್ರ ಅಲ್ಲಿಗೆ ನಿಮ್ಮ 12 ಅವರ್ದೊಂದು ಏನು ಪ್ಲಾನ್ ಟಾರ್ಗೆಟ್ ಹಾಕೊಂಡಿರ್ತಾರಲ್ಲ ಅದು ಮುಗಿತದ. ಸೊ ಸಂಜೆ 7 ಗಂಟೆಯಿಂದ ನೀವು ಅಗೈನ್ ಫ್ರೀ ಆಗ್ತೀರಿ. ನೀವು ಫ್ರೆಂಡ್ ನ ಸುತ್ತಾಡಕ್ ಹೋಗ್ತೀರಿ, ಫ್ರೆಂಡ್ ಜೊತೆ ಮೀಟ್ ಮಾಡಕ್ ಹೋಗ್ತೀರಿ, ಹೋಗ್ರಿ, ಅಥವಾ ಮನ್ಯಾಗಿಂದ ಏನಾರ ಕೆಲಸ ಮಾಡ್ರಿ, ಟಿವಿ ನೋಡ್ರಿ, ಏನ್ ಬೇಕಾದ್ ಮಾಡ್ಬೋದು ನೀವು. 7 to next ನಿಮಗ ಮೂಡ್ ಬಂದ್ರ ಮತ್ ರಿವಿಷನ್ ಮಾಡ್ಕೋಬಹುದು, ಇಲ್ಲಪ್ಪ ಅಂತಂದ್ರ ಆಮೇಲೆ ನೀವು ಫ್ರೀನ ಇರ್ತೀರಿ. ಈ ತರ ಒಂದ್ ಪ್ಲಾನ್ ನ ನೀವು ಫಾಲೋ ಮಾಡಿರಿ ಅಂತಂದ್ರ 12 ಅವರ್ಸ್ ನೀವು ಯೂಸ್ ಮಾಡ್ಕೋಬಹುದು. ಅದ ನೀವ್ ಏನಾರ 9 ಗಂಟೆ 10 ಗಂಟೆಗೆ ಎದ್ರಿ ಅಂದ್ರ ನೀವು ಸ್ನಾನ ಮಾಡಿ ಬ್ರೇಕ್ಫಾಸ್ಟ್ ಮಾಡೋ ಮಟನ 12 1 ಗಂಟೆ ಆಗ್ತದ. ಸೊ ಆಮೇಲೆ ಓದಾಕ್ ಕುಂದ್ರ ಹುಡ್ಕ ನಿದ್ದಿ ಬರ್ತದ. ಈ ತರ ಆಗಿ ನಿಮ್ಮ ಪ್ಲಾನ್ಗಳು ಫ್ಲಾಪ್ ಆಗ್ತಿರ್ತಾವ. ಹಿಂಗಾಗಿ ಮಾರ್ನಿಂಗ್ ಏಳೋ ಒಂದ್ ಹ್ಯಾಬಿಟ್ ನ ಕಲ್ಟಿವೇಟ್ ಮಾಡ್ಕೊಳ್ರಿ. Coming to working mens or womens, ಈಗ ಕೆಲಸ ಮಾಡ್ಕೊಂತ ಒಂದಷ್ಟು ಜನ ಪ್ರಿಪೇರ್ ಆಗ್ತಿರ್ತಾರೋ ಅವ್ರಿಗೆ ಇಷ್ಟೆಲ್ಲ ಟೈಮ್ ಸಿಗಂಗಿಲ್ಲ. ಯಾಕಂದ್ರ ಅವ್ರು ಬೆಳಗ್ಗೆ ಬೇಗ ಆಫೀಸ್ಗನು ಹೋಗ್ಬೇಕಾಗ್ತೈತಿ, ಮಧ್ಯಾಹ್ನ ಪೂರಾ ದಿನ ಅವ್ರದ್ದು ಆಫೀಸ್ ಒಳಗ್ ಹೋಗ್ತಿರ್ತೈತಿ, ಟ್ರಾವೆಲ್ ಒಳಗ್ ಹೋಗ್ತಿರ್ತೈತಿ. ಹಿಂಗಾಗಿ ಇಷ್ಟ ಅವರ್ಸ್ ಅಂತೂ 12 ಅವರ್ಸ್ ಅಂತೂ ಅವ್ರಿಗೆ ಸಿಗಂಗಿಲ್ಲ, ಹಾರ್ಡ್ಲಿ 5 to 6 hours ಸಿಗ್ತೈತಿ. ಸೊ ವರ್ಕಿಂಗ್ ಏನ್ ಜನ ಇರ್ತಾರಲ್ಲ, ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವರು ಆಲ್ಮೋಸ್ಟ್ ವೀಕೆಂಡ್ ಮತ್ತೆ ಫೆಸ್ಟಿವಲ್ ಟೈಮ್ ಅದು ಇರ್ತೈತಲ್ಲ, ಆ ರಜೆ ದಿನಗಳನ್ನ ನೀವು ಜಾಸ್ತಿ ಯೂಸ್ ಮಾಡ್ಕೋಬೇಕಾಗ್ತದ. ಸೊ ಅವ್ರೊಂದ್ ರುಟೀನ್ ಯಾವ ತರ ಇರ್ಬೇಕು ಅಂತಂದ್ರ 5 ಗಂಟೆಗಾರು ಹೇಳ್ಬೇಕು. ಈಗ ಅವ್ರಿಗೆ 3 ಗಂಟೆಗೆ ಹೇಳಂತಂದ್ರ ಬಹಳ ಕಷ್ಟ ಆಗ್ತದ. ಯಾಕಂದ್ರ ಪೂರಾ ದಿನ ಅವರು ಆಫೀಸ್ಗೆ ಹೋಗಿರ್ತಾರು, ಸ್ಟ್ರೈನ್ ಆಗಿರ್ತಾರು, ನೈಟ್ ಸ್ಟಡಿ ಮಾಡಿರ್ತಾರು ಅಂದಾಗ ಬೆಳಗ್ಗೆ 3 ಗಂಟೆಗೆಲ್ಲ ಹೇಳೋದು ಡಿಫಿಕಲ್ಟ್ ಆಗ್ತೈತಿ. ಹಿಂಗಾಗಿ ಅಟ್ಲೀಸ್ಟ್ 5 o'clock ಅಂತೂ ಹೇಳಬೇಕಾಗ್ತೈತಿ. 5 to 7 ಏನಾರ ನೀವು ಮಾರ್ನಿಂಗ್ ಸ್ಟಡಿ ಮಾಡಿರಿ ಅಂದ್ರೆ 2 ಅವರ್ ಕವರ್ ಆಗ್ತದ. Then ಸೀದಾ ಆಫೀಸ್ಗೆಲ್ಲ ಹೋಗ್ತಾರು, ಆಮೇಲೆ ಅವ್ರು ಪೂರಾ ದಿನ ಹೋಗಿರ್ತದ. ಇನ್ ಬಿಟ್ವೀನ್ ಆಫೀಸ್ ಒಳಗ್ ಲಂಚ್ ಅವರ್ ಒಳಗೋ ಅಥವಾ ಟ್ರಾವೆಲ್ ಏನಾರ ನೀವು ಬಸ್ ಅಥವಾ ಮೆಟ್ರೋ ಇಂದ ಏನಾರ ಟ್ರಾವೆಲ್ ಮಾಡತ್ತಿದ್ರಿ ಅಂದ್ರೆ ಅವಾಗ 1 ಅವರ್ ಏನೋ ಒಂದು ಕರೆಂಟ್ ಅಫೇರ್ಸ್ ಈ ತರ ನೀವು ಮ್ಯಾನೇಜ್ ಮಾಡ್ಕೋಬೇಕಾಗ್ತದ. Then ರಾತ್ರಿ 8 ಗಂಟೆಗೆ ಮನೆಗೆ ಏನ್ ಬರ್ತಿರಲ್ಲ, ಬಂದು ಊಟ ಗೀಟ ಮುಗಿಸಿ 8ರಿಂದ 11 ಗಂಟೆವರೆಗೂ ನೀವು ಸ್ಟಡಿನ ಮಾಡ್ಬೇಕಾಗ್ತೈತಿ, 3 ಅವರ್ಸ್. ಸೊ ಹಾರ್ಡ್ಲಿ ಅವ್ರಿಗೆ 5 to 6 hours ಸಿಗ್ತೈತಿ. ಬಟ್ ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆನ್ಸಿಯಿಂದ ಏನಾರ ನೀವೊಂದು ಪರ್ಫೆಕ್ಟ್ ಪ್ಲಾನ್ ಜೊತೆ 6 ಅವರ್ ಯೂಸ್ ಮಾಡ್ಕೊಂಡ ಪರ್ಫೆಕ್ಟ್ ಆಗಿ ಸ್ಟಡಿ ಮಾಡಿರನು ಡೆಫಿನೆಟ್ಲಿ ನಿಮ್ಮ ಒಂದು ಗೋಲ್ ನ ನೀವು ರೀಚ್ ಆಗ್ತೀರಿ, ವರಿ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಇನ್ನ ವುಮೆನ್ಸ್, ಅದ್ರಾಗೂ ಪಾಪುಗಳು ಯಾರಿಗಿರ್ತಾವಲ್ಲ, ಪಾಪುಗಳ ಜೊತೆ ಅವರು ಸ್ಟಡಿ ಮಾಡ್ಬೇಕು ಅಂದಾಗ ಮಾತ್ರ ಅವ್ರಿಗೆ ಒಬ್ರು ಸಪೋರ್ಟ್ ಬೇಕಾಗ್ತದ. ಅವ್ರ ಅತ್ತೆ ಮಾವ ಆಗಿರ್ಬೋದು ಅಥವಾ ಅವ್ರ ತಾಯಿ ಆಗಿರ್ಬೋದು ಅಥವಾ ಅವ್ರ ಹಸ್ಬೆಂಡ್ ಆಗಿರ್ಬೋದು, ಅವ್ರು ಒಂದು ಸಪೋರ್ಟ್ ಇಲ್ದ ಒಂದು ಸಕ್ಸಸ್ ಆಗ್ತೇನಿ ಪಾಪು ಜೊತೆ ಆಸ್ ಅ ವುಮೆನ್ ಮನಿ ಕೆಲ್ಸ ಪಾಪು ಜೊತೆ ಅಂತಂದ್ರೆ ಇದ್ ಬಹಳ ಡಿಫಿಕಲ್ಟ್ ಆಕೈತಿ. ಅವ್ರಿಗೊಬ್ರು ಸಪೋರ್ಟ್ ಅಂದ್ರೂ ಬೇಕು. ಅಂಡ್ ಡೆಫಿನೆಟ್ಲಿ ಪ್ರತಿಯೊಬ್ಬರ ಫ್ಯಾಮಿಲಿ ಮೆಂಬರ್ಸ್ ಒಳಗ್ ಒಬ್ರಾದ್ರೂ ಸಪೋರ್ಟಿವ್ ಪರ್ಸನ್ಸ್ ಇದ್ದೇ ಇರ್ತಾರ. ಸೊ ಅವ್ರ ಒಂದು ಸಹಾಯನ ನೀವು ತಗೋಬೇಕಾಗ್ತದ. ಯಾಕಂದ್ರೆ ನಿಮ್ಮ ಒಂದು ಪ್ಲಾನಿಂಗ್ಸ್ ಎಲ್ಲ ನಿಮ್ಮ ಪಾಪುಗಳ ಮೇಲೆ ಡಿಪೆಂಡ್ ಆಗಿರ್ತಾವು. ಯಾವಾಗ ಅವ್ ಮಲ್ಕೊಂಡಿರ್ತಾವ ಅವಾಗ ಓದ್ಬೇಕು, ಯಾವಾಗ ಎಚ್ಚರಿರ್ತಾರ ಅವ್ರಿಗೆ ಟೈಮ್ ಕೊಡ್ಬೇಕು. ಹಿಂಗಾಗಿ ಅಕಾರ್ಡಿಂಗ್ ಟು ಪಾಪುದೊಂದು ಸ್ಲೀಪಿಂಗ್ ಪ್ಯಾಟರ್ನ್ ಏನೈತ್ಲಾ ಅದನ್ನ ನೋಡ್ಕೊಂಡ ನೀವು ನಿಮ್ಮ ಒಂದ್ ಟಾರ್ಗೆಟ್ ನ ಸೆಟ್ ಮಾಡ್ಕೋಬೇಕಾಗ್ತೈತಿ. ಬಟ್ ಇಲ್ಲಿ ಡೆಫಿನೆಟ್ಲಿ ಒಬ್ಬರ ಸಪೋರ್ಟ್ ಒಬ್ಬರ ಹೆಲ್ಪ್ ಅಂತೂ ಬೇಕಾಗ್ತೈತಿ. I hope ಈ ಒಂದ್ ವಿಡಿಯೋ ಒಳಗ ನಾನು time management ಅಂದ್ರೆ ಏನು, ಟೈಮ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡುತ್ತಾರೋ, ಅವರ್ಸ್ ನೀವು ಮ್ಯಾನೇಜ್ ಮಾಡಬಹುದು ಅನ್ನೋದನ್ನ ಈ ಒಂದ್ ವಿಡಿಯೋ ಒಳಗ ಎಕ್ಸ್ಪ್ಲೈನ್ ಮಾಡೇನಿ. ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಹಂಗ ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗ್ ಸಿಗೋಣ. Thank you.